ಬಹಳ ಸಂತೋಷ. ಏನು ಎಂಟ್ರೆನ್ಸ್ ಅಲ್ಲೇ ನೋಡಿದೆ ನಾನು ಫ್ಲಾಗ್ ಹಾಸ್ಟಿಂಗ್ ಆಗಿರೋದನ್ನ, ಸಂತೋಷ ಆಗಿದೆ. ಕಾಲೇಜಲ್ಲಿ ಮಾಡಿದ್ದು ಫೈನ್. ಇವತ್ತು ಬೆಳಿಗ್ಗೆ ನಾನು ಜೈನ್ ಸಮಾಜದ ಇನ್ನೊಂದು ಕಾರ್ಯಕ್ರಮಕ್ಕೂ ಹೋಗಿದ್ದೆ. ಇವತ್ತು ಅಲ್ಲಿ ನಜರ್ಬಾದ್ ಇದು ಇರುವಂತ ನಿಮ್ದು ಸಮತಾ ಭವನ್, ಅಲ್ಲಿ ಇವತ್ತು ಆರ್ಟಿಫಿಷಿಯಲ್ ಲಿಂಬು ಕೊಡುವಂತ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಎರಡನೇ ಜೈನ್ ಸಮುದಾಯದ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಭಾಗವಹಿಸ್ತಾ ಇದ್ದೀನಿ. ನೀವು ಜನಗಳಿಗಷ್ಟೇ ಅಲ್ಲ, ಮೂಕ ಪ್ರಾಣಿಗಳಿಗೂ ಸರ್ವಿಸ್ ಮಾಡ್ತಾ ಇದ್ದೀರಿ. ನಿಮ್ಮೆಲ್ರಿಗೂ ನಾನು ಎಷ್ಟು ಹೇಳಿದ್ರು ಸಾಲದು. ಮೈಸೂರು ಪಿಂಜರಾಪೋಲ್ ಅಂದ್ರೆ ಅದಕ್ಕೆ ಆದಂತ ಬೆಲೆ ಇದೆ. ಮಾತು ಬರದೇ ಇರುವಂತ ಪ್ರಾಣಿಗಳಿಗೂ ಸೇವೆ ಮಾಡ್ತಾ ಇರುವಂತ ನಿಮ್ಮ ಸಮಾಜವನ್ನ ನಾವು ಎಷ್ಟು ಹೇಳಿದ್ರು ಹೊಗಳಿದ್ರು ಸಾಲದು. ಆ ರೀತಿಯಲ್ಲಿ ಜನಗಳಿಗೂ ಮಾಡ್ತಾ ಇದ್ದೀರಿ, ಪ್ರಾಣಿಗಳಿಗೂ ಮಾಡ್ತಾ ಇದ್ದೀರಿ. ಒಳ್ಳೇದಾಗ್ಲಿ. ಹಾಗೆ ನಾನು ಹೇಳ್ತಾ ಇದ್ದೆ, ಮೈಸೂರಿನಲ್ಲಿ ಒಂದು ಉಡುಪಿ ಕಿಚನ್ಸ್ ಅಂತ ಹೇಳಿ ಒಂದು ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ವುಮನ್ ಎಂಟರ್ಪ್ರಿನರ್ಶಿಪ್ ಅಲ್ಲಿ ನಡೆಸ್ತಾ ಇದ್ದಾರೆ. ಅದು ಅಲ್ಲೊಂದು ನಲವತ್ತು ಐವತ್ತು, ನನಗಂದಾಜು ಒಂದು ಐವತ್ತು ಜನ ಏನೋ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೆ. ಅವರು ಈ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು, ವಡೆ ಹಿಟ್ಟು ಇದನ್ನು ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದೀನಿ ಒಂದ್ಸಲ ವಿಸಿಟ್ ಮಾಡಿ ಅಂತ. ಇನ್ನೊಂದು ವಿಶೇಷ ಏನಂದ್ರೆ, ಅವರು ಪ್ರಧಾನಮಂತ್ರಿಯವರು ಮೈಸೂರಿಗೆ ಬಂದಾಗ ಮಾಲ್ ಆಫ್ ಮೈಸೂರು ನಮ್ದು ರಾಡಿಸನ್ ಬ್ಲೂ ಉಳಿದಾಗ ಮೈಸೂರು ಉಡುಪಿ ಕಿಚನ್ಸಿನ ದೋಸೆ ಮತ್ತೆ ಇಡ್ಲಿಯನ್ನ ಟೆಸ್ಟ್ ಮಾಡಿ ತಿಂದಿದ್ದಾರೆ ಅನ್ನೋದು ಒಂದು ವಿಶೇಷ. ಸೊ ಹಾಗಾಗಿ ಅದನ್ನ ಒಂದ್ಸಲ ಒಂದ್ಸಲ ವಿಸಿಟ್ ಮಾಡೋಣ ಅನ್ಸುತ್ತೆ. ಒಂದು ಒಳ್ಳೆಯ ವಾತಾವರಣವನ್ನ ಸೃಷ್ಟಿಸ್ಕೊಟ್ಟಿದ್ದಾರೆ, ಸಂತೋಷ ಆಗ್ತಿದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಬಂಧುಗಳೇ.